ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ರಾವಣನನ್ನು ತಿರಸ್ಕರಿಸಿದ್ದು ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ರಾವಣನು ಮದನ ಬಾಣಕ್ಕೊಳಗಾಗಿ ಸೀತಾದೇವಿಯನ್ನೊಡಂಬಡಿಸುತ್ತಿರಲು ಕ್ರೂರ ಕರ್ಮಿಯಾದ ಆತನ ಮಾತನ್ನು ಕೇಳಿ ಸೀತಾದೇವಿಯು ಅಧಿಕವಾಗಿ ಕಂಗೆಟ್ಟು ತನ್ನ ಪತಿಯಾದ ಶ್ರೀರಾಮನನ್ನು ಧ್ಯಾನ ಮಾಡತೊಡಗಿದಳು. ಪತಿವ್ರತೆಯಾದವಳು ಪರಪುರುಷನೊಡನೆ ಮಾತನಾಡುವಲ್ಲಿ ಒಂದು ತೃಣವನ್ನು ಕೈಯಲ್ಲಿ ತೆಗೆದುಕೊಂಡು ಆ ತೃಣದ ಸಂಗಡ, ಅಂದರೆ ಹುಲ್ಲು ಕಡ್ಡಿಯ ಸಂಗಡ ಮಾತನಾಡುವ ಭಾವನೆಯಿಂದ ಮಾತನಾಡಬೇಕಲ್ಲದೆ ಪರಪುರುಷನಿಗೆದುರಾಗಿ ಮುಖ ಕೊಟ್ಟು ಪ್ರತ್ಯಕ್ಷವಾಗಿ ಮಾತನಾಡಬಾರದೆಂಬ ಧರ್ಮಶಾಸ್ತ್ರವನ್ನು ಬಲ್ಲವಳಾದ್ದರಿಂದ ಆ ದೇವಿಯು ಕೈಯಲ್ಲಿ ಒಂದು ತೃಣವನ್ನು, ಅಂದರೆ ಹುಲ್ಲು ಕಡ್ಡಿಯನ್ನು ಹಿಡಿದುಕೊಂಡು ದೈನ್ಯ ಭಾವದಿಂದ ರಾವಣನಿಗೆ ಹೇಳಿದಳು, ಎಲೆ ರಾಕ್ಷಸನೇ, ನೀನು ನನ್ನಲ್ಲಿ ಮನಸ್ಸಿಡಬೇಡ, ನಿನ್ನ ಸ್ತ್ರೀಯರಲ್ಲಿ ಅನುಕೂಲವಾಗಿರು. ಪಾಪಾತ್ಮನಾದವನು ಪುಣ್ಯ ಲೋಕವನ್ನು ಬಯಸುವಂತೆ ನನ್ನನ್ನು ಬಯಸುವುದು ಯುಕ್ತವಲ್ಲ. ನಾನು ಸತ್ಕುಲದಲ್ಲಿ ಜನಿಸಿದವಳು, ಸತ್ಕುಲದಲ್ಲಿ ಜನಿಸಿದ ಶ್ರೀರಾಮನ ಪಟ್ಟದ ರಾಣಿಯು. ಅಂತಹ ನಾನು ಲೋಕನಿಂದಿತವಾದ ಕಾರ್ಯಕ್ಕೊಳಗಾಗಿ ನಿನಗೆ ಅನುಕೂಲವಾಗುವಳಲ್ಲ. ನೀನು ಸನ್ಮಾರ್ಗವನ್ನು ವಿಚಾರಿಸಿ ಸತ್ಪುರುಷರ ಮಾರ್ಗದಲ್ಲಿ ನಡೆಯಬೇಕಲ್ಲದೆ ದುರಾಚಾರವನ್ನು ಮಾಡುವುದು ಉಚಿತವಲ್ಲ. ನೀನು ವಿವೇಕಿಯಾದರೆ ನಿನ್ನ ಹೆಂಡಂದಿರ ಮಾನವನ್ನು ರಕ್ಷಿಸುವ ರೀತಿಯಲ್ಲಿ ಪರಸ್ತ್ರೀಯರ ಮಾನಕ್ಕೆ ಹಾನಿ ಬಾರದಂತೆ ರಕ್ಷಿಸಬೇಕೆಂಬುದನ್ನು ವಿಚಾರಿಸಿ ನಿನ್ನ ಸ್ತ್ರೀಯರಲ್ಲಿ ಸಂತುಷ್ಟನಾಗಿರು. ಪರಸ್ತ್ರೀಯರಲ್ಲಿ ಆಸಕ್ತಿಯುಳ್ಳವರು ಲೋಕದಲ್ಲಿ ನಿಂದೆಯನ್ನು ಪಡೆದು ಯಶಸ್ಸನ್ನು ಕಳೆದುಕೊಳ್ಳುವರು. ನಿನ್ನ ಬಳಿ ಸಜ್ಜನರಿಲ್ಲವೇ? ಅವರನ್ನು ನೋಡಿಯಾದರೂ ಕೇಳಿಯಾದರೂ ಸದಾಚಾರದಲ್ಲಿ ನಡೆಯದೇ ಇರುವೆಯಲ್ಲ. ನಿನ್ನ ಬುದ್ಧಿಯು ವಿಪರೀತವಾಗಿದೆ, ಸದಾಚಾರಕ್ಕೆ ವಿರುದ್ಧವಾಗಿದೆ. ಮಹಾತ್ಮರಾದ ಹಿರಿಯರ ಹಿತವಚನಗಳನ್ನು ಕೇಳು. ವೃಥಾ ಏತಕ್ಕೆ ಸಮಸ್ತ ರಾಕ್ಷಸರಿಗೂ ವಿಪತ್ತು ಬರುವಂತೆ ಯತ್ನ ಮಾಡುತ್ತಿರುವೆ? ಅರಸನು ದುರ್ನೀತಿಯಲ್ಲಿ ನಡೆದರೆ ಸಮಸ್ತ ಐಶ್ವರ್ಯಗಳಿಂದ ಪರಿಪೂರ್ಣವಾದ ಪಟ್ಟಣ ದುರ್ಗ ಸಹಿತವಾದ ರಾಜ್ಯವು ಲಯವನ್ನೈದುವುದು. ನಿನ್ನ ದುರ್ನೀತಿಯಿಂದ ಸಮಸ್ತ ಧನಧಾನ್ಯಗಳಿಂದ ಪರಿಪೂರ್ಣನಾದ ನಿನ್ನ ಐಶ್ವರ್ಯವು ಕೆಡುವುದು. ನಿನ್ನ ತಪ್ಪಿಗಾಗಿ ರತ್ನ ರಾಶಿಗಳಿಂದ ತುಂಬಿರುವ ಲಂಕಾ ನಗರವು ಶೀಘ್ರದಲ್ಲಿ ಅಳಿದು ಹೋಗುವುದು. ಲೋಕದಲ್ಲಿ ದುರ್ಜನನಾದವನು ತನ್ನ ಕೃತ್ಯಗಳಿಂದ ಕೆಟ್ಟರೆ ಸಮಸ್ತ ಪ್ರಾಣಿಗಳು ಅವನು ತನ್ನ ಕೃತ್ಯಗಳಿಂದ ತಾನೇ ಕೆಟ್ಟನೆಂದು ಸಂತೋಷ ಪಡುವರು.
ಅದೇ ರೀತಿ ನೀನು ಈ ದುರ್ನೀತಿಯಿಂದ ಕೆಟ್ಟೆಯಾದರೆ ಸಮಸ್ತ ಪ್ರಾಣಿಗಳು ದುರ್ನೀತಿಯಲ್ಲಿ ನಡೆದ ರಾವಣನು ತನ್ನ ಕೃತ್ಯದಿಂದ ತಾನೇ ಕೆಟ್ಟನು ಎಂದು ಒಳ್ಳೆಯದೇ ಆಯಿತು ಎಂದು ಸಂತೋಷ ಪಡುವರು. ನೀನು ವಸ್ತ್ರಾಭರಣಾದಿ ವಸ್ತ್ರಾಭರಣ ರತ್ನಾದಿ ವಸ್ತುಗಳನ್ನು ಕೊಟ್ಟು ನನ್ನನ್ನು ವಶಮಾಡಿಕೊಳ್ಳಬಹುದೆಂದು ತಿಳಿಯಬೇಡ. ಸೂರ್ಯಪ್ರಭೆಯು ಸೂರ್ಯನನ್ನು ಬಿಟ್ಟು ಇರದಂತೆ ನಾನು ಶ್ರೀರಾಮನನ್ನು ಬಿಟ್ಟು ಇರುವವಳಲ್ಲ. ಲೋಕನಾಥನಾದ ಶ್ರೀರಾಮನ ತೋಳನ್ನು ದಿಂಬಾಗಿ ಆಶ್ರಯಿಸಿ ಸುಖವಾಗಿದ್ದ ನಾನು ಇನ್ನೊಬ್ಬರ ತೋಳನ್ನು ಹೇಗೆ ತಾನೇ ದಿಂಬಾಗಿ ಮಾಡಿಕೊಂಡೇನು? ನಾನು ಸಮಸ್ತ ಭೂಮಂಡಲಾಧಿಪತಿಯಾದ ಶ್ರೀರಾಮನ ಪಟ್ಟದ ರಾಣಿ. ಎಲೈ ರಾವಣ, ಹೆಣ್ಣಾನೆಯನ್ನು ಸಲಗದೊಂದಿಗೆ ಕೂಡಿಸುವಂತೆ ನನ್ನನ್ನು ಶ್ರೀರಾಮನೊಂದಿಗೆ ಸೇರಿಸು. ನೀನು ನಿನ್ನ ಪ್ರಾಣಗಳನ್ನು ರಕ್ಷಿಸಿಕೊಳ್ಳಬೇಕಾದ ಪಕ್ಷದಲ್ಲಿ ಶರಣಾಗತ ರಕ್ಷಕನು, ಧರ್ಮಜ್ಞನು, ಸತ್ಯಸಂಧನೂ ಆದ ಶ್ರೀರಾಮನೊಡನೆ ಸ್ನೇಹವನ್ನು ಮಾಡಿಕೊಳ್ಳುವುದಕ್ಕಾಗಿ ಮಾರ್ಗವನ್ನು ಕೈಗೊಂಡು ನನ್ನನ್ನು ಆತನ ವಶಕ್ಕೆ ಕಳುಹಿಸುವ ಯೋಚನೆಯನ್ನು ಮಾಡು. ಹಾಗೆ ಮಾಡುವ ಪಕ್ಷದಲ್ಲಿ ಮುಂದೆ ನಿನಗೆ ಲೇಸಾಗುವುದು, ಅಲ್ಲದಿದ್ದರೆ ನಿನಗೆ ವ್ಯಥೆ ತಪ್ಪದು. ದೇವೇಂದ್ರನ ವಜ್ರಾಯುಧದಿಂದಲಾದರೂ ತಪ್ಪಿಸಿಕೊಳ್ಳಬಹುದು, ಕಾಲ ಯಮನನ್ನಾದರೂ ತಡೆಯಬಹುದು. ಶ್ರೀರಾಮನು ಕೋಪಿಸಿದರೆ ಆತನಿಂದ ತಪ್ಪಿಸಿಕೊಳ್ಳುವುದು ಶಕ್ಯವಲ್ಲ. ದೇವೇಂದ್ರನಿಂದ ಬಿಡಲ್ಪಟ್ಟ ಅತಿ ಭಯಂಕರವಾದ ಸಿಡಿಲ ಧ್ವನಿಯಂತೆ ಅತಿ ಘೋರವಾದ ಕೋದಂಡ ಧ್ವನಿಯನ್ನು ಶೀಘ್ರದಲ್ಲಿ ಕೇಳುವೆ. ಶ್ರೀರಾಮಲಕ್ಷ್ಮಣರ ನಾಮಾಂಕಿತವಾದ ಅಂಬುಗಳು ಬಾಣಗಳು ನಿನ್ನ ಮೇಲೆ ಬೀಳುವವು. ಶ್ರೀರಾಮನ ಬಾಣಗಳು ನಿನ್ನ ಈ ಲಂಕಾಪಟ್ಟಣದಲ್ಲಿರುವ ಸಮಸ್ತ ರಾಕ್ಷಸರನ್ನು ಕೊಲ್ಲದೆ ಬಿಡವು. ಅವನು ನಿನ್ನನ್ನು ವಧಿಸಿ ಬೇಗ ನನ್ನನ್ನು ಕರೆದುಕೊಂಡು ಹೋಗುವನು. ಜನಸ್ಥಾನದಲ್ಲಿ ಸಮಸ್ತ ರಾಕ್ಷಸ ಬಲವು ಆತನಿಂದ ಹತವಾದುದನ್ನು ಕಂಡು ನೀನು ಹೇಡಿತನದಿಂದ ನನ್ನನ್ನು ಕದ್ದು ತಂದೆ. ಪುರುಷೋತ್ತಮರಾದ ಶ್ರೀ ರಾಮಲಕ್ಷ್ಮಣರಿಲ್ಲದ ಸಮಯದಲ್ಲಿ ನೀನು ಆಶ್ರಮಕ್ಕೆ ಬಂದು ಮೋಸ ಮಾಡಿ ನನ್ನನ್ನೆತ್ತಿಕೊಂಡು ಬಂದ ನಿನ್ನನ್ನು ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ತನ್ನ ಶರಗಳಿಂದ ನಿನ್ನ ಪ್ರಾಣಗಳನ್ನು ಅಪಹರಿಸುವನು. ನೀನು ಕುಬೇರನ ಗಂಧಮಾದನ ಪರ್ವತದಲ್ಲಿದ್ದರೂ ಸಮುದ್ರವನ್ನು ಹೊಕ್ಕರು ಸಿಡಿಲು ಹೊಡೆದ ಮರದಂತೆ ಶ್ರೀರಾಮನ ಶರಹತಿಯನ್ನು ಪಡೆದು ಉಳಿಯಲಾರೆ. ಆದ ಕಾರಣ ನನ್ನನ್ನು ಆತನ ವಶಕ್ಕೆ ಒಪ್ಪಿಸಿ ಆತನಿಗೆ ಶರಣು ಹೋಗುವುದು ಮಾತ್ರವೇ ನಿನಗೆ ಗತಿಯಾಗಿದೆ ಎಂದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.